ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಇದೊಂದು ಪಿಕಪ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿದ್ದಲ್ಲ.
ಎಷ್ಟು ಮಾಡಲ್ ಇದು?
2019.
ಓನರ್ ಎಷ್ಟಾಗಿದ್ದಾರೆ?
ಈಗ ಓನರ್ ಎರಡಾಗಿದೆ, ತೊಗೊಳ ಮೂರನೇದವ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ರನ್ನಿಂಗ್.
ಲೋನ್ ಇದೆಯಾ?
ಹಾಂ, ಇದೆ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 2 ಲಕ್ಷ ಆಗಿದೆ.
2 ಲಕ್ಷ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಕಂಡೀಷನ್.
ಟೈರ್ಗಳನ್ನು?
ಟೈರ್ ಕೇಸಿಂಗ್ ಅದಾವ, ನಾಲ್ಕು ಟೈರ್ ಕೇಸಿಂಗ್.
ನಾಲ್ಕು ಕೆಸಿ ಟೈರ್ ಇದೆಯಾ?
ಹಾಂ.
ಯಾವುದು ಗಾಡಿದು? 1.3, 1.7?
1.3.
1.3.
ಹಾಂ.
1.3 ಬರ್ತದೆ ಇದು?
ಹಾಂ.
ಡಿ ಇಂಜಿನ್ ಬರ್ತದಾ?
ಹಾಂ, ಡಿ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಇದು 13 14 ಕೊಡುತ್ತೆ.
13ರಿಂದ 14.
ಹಾಂ.
ಗಾಡಿ ಎಲ್ಲೂ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ನಾಲ್ಕು?
ಏ, ಏನೂ ಇಲ್ಲ ಆಕ್ಸಿಡೆಂಟ್.
ಡೆಂಟು, ಕ್ರಾಚಸ್?
ಏನೂ ಇಲ್ಲ ಸರ್.
ತೊಟ್ಟಿ ಚೆನ್ನಾಗಿದೆ? ರಶ್ ಇಷ್ಟು ಏನಾದ್ರು ಇದೆಯಾ?
ಏ, ಇಲ್ಲ ಇಲ್ಲ, ಪೂರಾ ಹೊಸದೇ ಇದು.
ತೊಟ್ಟಿ ಹೊಸದಿದೆಯಾ?
ಹಾಂ.
ರೀಪೇಂಟ್ ಆಗಿದೆ ಗಾಡಿ ಇದು?
ರೀಪೇಂಟ್ ಅದು ಏನಾಗಿಲ್ಲ ಸರ್ ಇದು.
ರೀಪೇಂಟ್ ಏನಾಗಿಲ್ಲ?
ಇಲ್ಲ ಇಲ್ಲ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಹತ್ತನೇ ತಾಲೂಕು ಐಗಳಿ ಗ್ರಾಮದಾಗ ಸರ್.
ಹತ್ತನೇ ತಾಲೂಕು?
ಐಗಳಿ ಗ್ರಾಮ.
ಐಗಳಿ ಗ್ರಾಮ ಅಂತನಾ?
ಹಾಂ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 8.5 ಲಕ್ಷ ಹೇಳ್ತೀವಿ ಸರ್.
8.5?
ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
ಸ್ವಲ್ಪ ನೆಗೋಷಿಯಬಲ್.
ಹಾಂ.
ಈಗ 8.5 ಹೇಳ್ತಿದ್ದೀರಾ. ಮಾಡಲ್ ಎಷ್ಟು ಅಂದ್ರೆ ಇದು?
ಹಾಂ, 2019 ಎಂಡಿಂಗ್ ಸರ್.
19 ಎಂಡಿಂಗು.
ಹಾಂ.
ಹ್ಞೂ, ಓಕೆ. ಓನರು ಮೂರಾ?
ಹಾಂ, ಮೂರು. ಒಳಗೆ ಉಪ್ಪರ, ಸಬ್ ಉಪ್ಪರದು ಎಲ್ಲ ಐತೆ ಸರ್.
ಒಳಗೆ ಏನೇನು ಹಾಕ್ಸಿದ್ರ? ಸಬ್ ಊಫರು, ಆ್ಯಂಪು?
ಹಾಂ, ಸಬ್ ಉಪ್ಪರ, ಆಂಪ್ಲಿಫೈರ್ ಎಲ್ಲ ಐತೆ ಸರ್.
ಹಾಂ ಹಾಂ.
ಅಂತ ಒಳಗೆ ಮ್ಯಾಟಿಂಗ್ ಅದೆಲ್ಲ ಮಾಡ್ತೀವಿ ಸರ್.
ಲೈಟಿಂಗ್ಸ್ ಇದೆಯಾ?
ಹಾಂ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರಿ?
ಹಾಂ, ಐಗಳಿ ಸರ್, ಹತ್ತನೇ ತಾಲೂಕು ಐಗಳಿ.
ಹ್ಞೂ, ರೇಟ್ ಎಷ್ಟು ಹೇಳ್ತೀರಿ? ಎಂಟು ಒಂಬತ್ತು?
8,50,000 ಸರ್.
ಎಂಟು ಎಂಟೂವರೆ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಫೈನಲ್ 8, 8:10ರ ತನಕ ಆಗ್ತದೆ ಸರ್ ಫೈನಲ್.
ಒಂದು 8 ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್.
Thank you.
ಹಾಂ.